ಕೋಲಾರ ಸಂಚಾರ ಪೊಲೀಸ್ ಠಾಣೆಯ ಇವಾಗಿ ನಾವು ಈ ದಿವಸ ಸಂಚಾರ ಉಲ್ಲಂಘನೆ ಮಾಡುವ ವಿರುದ್ಧ ಕ್ರಮ ಕೈಗೊಳ್ತಾ ಇದ್ದೀವಿ. ಆದರೂ ಸಹ ಹೆಚ್ಚಾಗಿ ನಮ್ಮ ಕೋಲಾರ ಟೌನ್ನಲ್ಲಿ ಹೆಲ್ಮೆಟ್ ಇಲ್ದೇನೆ ವಾಹನಗಳನ್ನು ಚಾಲನೆ ಮಾಡ್ತಾ ಇದ್ದಾರೆ. ಅವರ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು ಅಂತ ನಾವು ಈ ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ. ಏನಾದರೂ ಹೆಲ್ಮೆಟ್ ಆಗದೆ ಇದ್ರೆ ಅವರಿಗೆ 500 ರೂಪಾಯಿ ದಂಡ ವಿಧಿಸ್ತೀವಿ. ಫಸ್ಟ್ ಸತಿ ಹಾಕ್ಲಿಲ್ಲ ಅಂದ್ರೆ 500 ರೂಪಾಯಿ, ಎರಡನೇ ಸತಿ ಹಾಕಿಲ್ಲ ಅಂದ್ರೆ 1000 ರೂಪಾಯಿ ದಂಡ ವಿಧಿಸೋದು ಕಡ್ಡಾಯ. ಅವರ ಸುರಕ್ಷತೆಗಾಗಿ ನಾವು ಈ ತರ ಬಿಸಿಲಲ್ಲಿ ಎಲ್ಲಾ ಬೀದಿಲ್ಲೂ ಎಲ್ಲಾ ಟೌನ್ ಲಿಮಿಟ್ಸ್ ಎಲ್ಲೆಲ್ಲಿದೆ ಎಲ್ಲಾ ಕಡೆನೂ ಸಹ ಅವೇರ್ನೆಸ್ ಮೂಡಿಸ್ತಾ ಇದೀವಿ ಅಂತ ನಾನು ಈ ಮೊತ್ತ ಹೇಳ್ತಾ ಇದ್ದೀನಿ.
ಸಾರ್ವಜನಿಕರು ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡಬೇಕು. ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡೋದ್ರ ಜೊತೆಗೆ ನಿಮ್ಮ ಪ್ರಾಣ ರಕ್ಷಣೆಯನ್ನ ಮಾಡ್ಕೋಬೇಕು ಅಂತ ಸಾರ್ವಜನಿಕರಲ್ಲಿ ಕಳಕಳಿಯ ಮನವಿ.
ಸಾರ್ವಜನಿಕರಲ್ಲಿ ಕಳಕಳಿಯ ಮನವಿ ಏನಂದ್ರೆ, ದಯವಿಟ್ಟು ದ್ವಿಚಕ್ರ ವಾಹನ ಚಾಲನೆ ಮಾಡುವಾಗ ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನು ಧರಿಸಿ, ಮತ್ತೆ ಮೊಬೈಲ್ ಯೂಸ್ ಮಾಡಿಕೊಂಡು ಚಾಲನೆ ಚಾಲನೆ ಮಾಡಬಾರದು.
ಮಾಡಬಾರ್ದು.
ಕೋಲಾರ ನಗರದಲ್ಲಿ ಮೊಬೈಲ್ ಯೂಸ್ ಮಾಡಿಕೊಂಡು ದ್ವಿಚಕ್ರ ವಾಹನ ಚಾಲನೆ ಮಾಡಬಾರದು.
ಹೆಲ್ಮೆಟ್ ಅನ್ನ
ಹಾಗೇನಾದ್ರೂ ಮಾಡಿದ್ದಲ್ಲಿ ಕಾನೂನು ರೀತ್ಯ ದಂಡ ವಿಧಿಸಲಾಗುವುದು.